ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ. ಸೊ ಸಮಾಜ ಅಂದರೆ TET ಇನ್ನೇನು ಹತ್ರ ಬರ್ತಾ ಇದೆ, ಜುಲೈ 30ಕ್ಕಲ್ವಾ? ಸೊ TETಗೆ ನೀವು ಕ್ವಶನ್ ಪೇಪರ್ ಸಾಲ್ವ್ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಲೇಬೇಕು. ಇಲ್ಲಾಂದರೆ ನಿಮಗೆ ಯಾವ ರೀತಿ ಬರುತ್ತೆ ಕ್ವಶನ್ಸು ಅಂತ ಐಡಿಯಾ ಇರಲ್ಲ. ಇಲ್ಲಿ ಯಾವ್ಯಾವ ಲೆಸನಿಂದ ಎಷ್ಟೆಷ್ಟು ಕ್ವಶನ್ ಬಂದಿದೆ ಅಂತಲೂ ಕೂಡ ಕೊಟ್ಟಿದ್ದಾರೆ. ಸೊ ಈ ಪುಸ್ತಕದಲ್ಲಿ ಸೊ ಇಂಗ್ಲೀಷಲ್ಲೂ ಅಷ್ಟೇ, ಕನ್ನಡದಲ್ಲೂ ಅಷ್ಟೇ, ಸೈಕಾಲಜಿಯಲ್ಲೂ ಅಷ್ಟೇ. ಸೊ ಯಾವ ಟಾಪಿಕ್ ಮೇಲೆ ಎಷ್ಟು ಕ್ವಶನ್ಸ್ ಬಂದಿದೆ, ಅರೈಸ್ ಆಗಿದೆ ಅಂತ ಹೇಳಿ ಅದನ್ನು ಕೊಟ್ಟಿದ್ದಾರೆ. ಅದೇ ರೀತಿ 5 ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಸೊ ನಾವು ನೋಡ್ತಾ ಹೋಗೋಣ. 2014ರಿಂದ 2022ರವರೆಗೆ ಕ್ವಶನ್ ಪೇಪರ್ ಏನಿದೆಯೋ ಅದೆಲ್ಲದೂ ಕೂಡ ಇದೆ. ಅದೇ ರೀತಿ ಯಾವ್ಯಾವ ಇಯರಲ್ಲಿ ಯಾವ್ಯಾವ ಟಾಪಿಕ್ ಮೇಲೆ ಎಷ್ಟು ಕ್ವಶನ್ಸ್ ಬಂದಿದ್ದಾವೆ ಅಂತ ಹೇಳಿ ಕೊಟ್ಟಿದ್ದಾರೆ. ನೀವೇ ನೋಡ್ಬೋದು. ಸೊ 5 ಮಾದರಿ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಪೇಜ್ ನಂಬರನ್ನು ಕೂಡ ಇನ್ಕ್ಲೂಡ್ ಮಾಡಿದ್ದಾರೆ, ಎಷ್ಟರಿಂದ ಎಷ್ಟು ಮಾದರಿ ಪ್ರಶ್ನೆಗಳು ಅಂತ ಹೇಳಿ. ಓಕೆ, ವಿವರಣಾತ್ಮಕ ಉತ್ತರಗಳನ್ನು ಕೂಡ ನಾವು ಈ ಪುಸ್ತಕದಲ್ಲಿ ನೋಡ್ಬೋದು. ಓಕೆನಾ? ಈ ಬುಕ್ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಫ್ರೀ ಶಿಪ್ಪಿಂಗ್ ಇರುತ್ತೆ, ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜ್ ಇರೋದಿಲ್ಲ. ಸೊ ನೀವೇ ನೋಡ್ತಾ ಹೋಗ್ಬೋದು. ಇಲ್ಲಿ ಕೃದಂತ, ತದ್ಧಿತಾಂತ, ಸಂಧಿಗಳು, ವಿಭಕ್ತಿ ಪ್ರತ್ಯಯ, ತತ್ಸಮ ತದ್ಭವ ಯಾವ ಇಯರಲ್ಲಿ, ಓಕೆ, 2021ರಲ್ಲಿ ಯಾವ ಟಾಪಿಕ್ ಮೇಲೆ ಎಷ್ಟು ಕ್ವಶನ್ ಬಂದಿದೆ, ಓಕೆ, 2022ರಲ್ಲಿ ಯಾವ ಟಾಪಿಕ್ ಮೇಲೆ ಎಷ್ಟು ಕ್ವಶನ್ ಬಂದಿದೆ, 2020ರಲ್ಲಿ ಎಷ್ಟು ಬಂದಿದೆ, 19ರಲ್ಲಿ ಎಷ್ಟು ಬಂದಿದೆ, 17ರಲ್ಲಿ ಎಷ್ಟು ಬಂದಿದೆ, 15, 14 ಎಲ್ಲದರಲ್ಲೂ ಎಷ್ಟೆಷ್ಟು ಬಂದಿದೆ ಅಂತ ಹೇಳಿ ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಇಂಗ್ಲೀಷಲ್ಲೂ ಕೂಡ ನಾನು ಏನು ಕನ್ನಡದಲ್ಲಿ ಹೇಳಿದ್ನೋ ಅದೇ ರೀತಿ ಇಂಗ್ಲೀಷಲ್ಲೂ ಕೂಡ ಯಾವ ಟಾಪಿಕ್ ಮೇಲೆ, ಈಗ ಲೈಕ್ ಫೋನೆಟಿಕ್ ಮೇಲೆ 2021ರಲ್ಲಿ 2 ಕ್ವಶನ್ ಕೇಳಿದ್ದಾರೆ. ಲೈಕ್ ಹೋಮೋಫೋನ್ಸಲ್ಲಿ 2020ರಲ್ಲಿ ಒಂದು ಕ್ವಶನ್ ಕೇಳಿದ್ದಾರೆ. ಇಡಿಯಮ್ಸ್ ಆ್ಯಂಡ್ ಫ್ರೇಸಸಲ್ಲಿ 2015ರಲ್ಲಿ ಕ್ವಶನ್ ಕೇಳಿದ್ದಾರೆ. ಪ್ರವರ್ಬಲ್ ಕೇಳಿದ್ದಾರೆ. ಪ್ರವರ್ಬಲ್ ಯಾವಾಗ ಅಂದರೆ 2015ರಲ್ಲಿ ಕೇಳಿದ್ದಾರೆ. ಈ ರೀತಿ ಯಾವ್ಯಾವ ಇಯರಲ್ಲಿ ಯಾವ್ಯಾವ ಟಾಪಿಕ್ನ ಕವರ್ ಮಾಡಿದ್ದಾರೆ ಅಂತ ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಿಮ್ಗೆ ಓದೋಕ್ಕೆ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಸೈಕಾಲಜಿಗೆ ಬಂದರೂ ಅಷ್ಟೇ, ರಕ್ಷಣಾ ತಂತ್ರಗಳ ಮೇಲೆ, ಸಮಾಜ ಮಿತಿ, ಸಮೂಹಗತಿಶಾಸ್ತ್ರ, ಸಮಾಜೀಕರಣ, ಮತ್ತು ವೀಕ್ಷಣಾ ಕಲಿಕೆ, ಸ್ಮೃತಿ, ವಿಸ್ಮೃತಿ, ಸಾಮಾಜಿಕ ಕಲಿಕೆ, ಸಂವೇಗ, ಪ್ರತ್ಯಕ್ಷ ಅನುಭವ ಯಾವ ಟಾಪಿಕ್ ಮೇಲೆ ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ, ಸೊ ಯಾವ ಇಯರಲ್ಲಿ ಯಾವ್ಯಾವ ಟಾಪಿಕ್ನ ಕವರ್ ಮಾಡಿದ್ದಾರೆ, ಯಾವ ಟಾಪಿಕ್ ಮೇಲೆ ನಿಮ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿ ನಿಮ್ಗೆ ಐಡಿಯಾ ಬರುತ್ತೆ. ಇನ್ನು ಸಮಾಜ ವಿಜ್ಞಾನಕ್ಕೆ ಬಂದರೂ ಕೂಡ ಸೊ ಈ ಟಾಪಿಕ್ಸ್ನ ನೀವೇ ನೋಡ್ಬೋದು. ಟಾಪಿಕ್ಸ್ ಕೊಟ್ಟು ಯಾವ ಇಯರಲ್ಲಿ ಎಷ್ಟು ಕ್ವಶನ್ ಬಂದಿದ್ದಾವೆ ಅಂತ ಹೇಳಿ ಕೊಟ್ಟಿದ್ದಾರೆ. ಹಾಗಾಗಿ ನಿಮಗೆ ಈ ಪುಸ್ತಕ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಿಂಗೆ ಕೊಟ್ಟಿರೋದ್ರಿಂದ ನಿಮಗೆ ಅಂದರೆ ಯಾವ ಕ್ವಶನ್ನ ಎಲ್ಲಿ ಕ್ವಶನ್ಸ್ ತುಂಬ ಅರೈಸ್ ಆಗಿದ್ದಾವೆ, ನಾವು ಯಾವುದನ್ನು ಕವರ್ ಮಾಡಬೇಕು. 5 ನೋಡಿ, ಕೇಂದ್ರ ಸರ್ಕಾರದಿಂದ 5 ಕ್ವಶನ್ಸ್ ಕೊಟ್ಟಿದ್ದಾರೆ, ಯಾವುದು 2017ರಲ್ಲಿ. ಸೊ ಹಾಗಾಗಿ ನಿಮಗೆ ಎಷ್ಟು ಎಲ್ಲಿ ನೀವು ಕವರ್ ಮಾಡ್ಬೋದು, ಎಲ್ಲಿ ಕವರ್ ಮಾಡ್ಬೋದು, ಯಾವ ಟಾಪಿಕ್ನ ಓದ್ಬೋದು ಅಂತ ಹೇಳಿ ನಿಮಗೆ ಒಂದು ಐಡಿಯಾ ಸಿಗುತ್ತೆ. ಓಕೆನಾ? ಈ ಬುಕ್ಸ್ ಬೇಕಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ ಅದೇ ಆ ನಂಬರ್ಗೆ ಕಾಲ್ ಮಾಡಿ.
ಸೌಂಡ್ ಮಾಡವ, ಅದೇ ತಲೆ ಮಾಡಬೇಕು.
ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸೊ ನೀವು ಈಗ ಇನ್ನೊಂದು ಸ್ಯಾಂಪಲ್ ಪೇಜಸ್ನ ನೀವು ನೋಡ್ತಾ ಹೋಗಿ.
ಒಂದು 10 ನಿಮಿಷಕ್ಕೇನು ಗಂಟು ಕೆಟ್ಟಕತ್ತ. ಅದನ್ನೇ ಹೇಳಿದೆ, 10 ನಿಮಿಷಕ್ಕೆ ಗಂಟು ಕೆಟ್ಟಕತ್ತಿ.
ಸೊ ಬೋಧನಾಶಾಸ್ತ್ರದಲ್ಲೂ ಕೂಡ ಬೋಧನಾ ಉದ್ದೇಶಗಳ ವರ್ಗೀಕರಣ 2021ರಲ್ಲಿ 2 ಕ್ವಶನ್ ಕೇಳಿದರೆ, ಬೋಧನಾ ವಿಧಾನಗಳು 2020ರಲ್ಲಿ ನೋಡಿ 5 ಕ್ವಶನ್ ಕೇಳಿದ್ದಾರೆ ಬೋಧನಾ ವಿಧಾನಗಳ ಮೇಲೆ. ಸೊ ಹಾಗಾಗಿ ಬೋಧನಾ ವಿಧಾನಗಳು, ಕಾಲರೇಖೆ, ಬೋಧನಾ ಉಪಕರಣಗಳು ಇದೆಲ್ಲದನ್ನು ಕೂಡ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು. ಸಮಾಜ ವಿಜ್ಞಾನ ಬೋಧನಾಶಾಸ್ತ್ರದ ಮೇಲೆ ನಿಮಗೆ 20 ಮಾರ್ಕ್ಸ್ ಇರುತ್ತೆ. 20 ಇಲ್ಲಾಂದರೆ ಒಂದು 15 ಆದರೂ ಕೊಟ್ಟಿರ್ತಾರೆ. ಹಾಗಾಗಿ ನೀವು ಪಾಸ್ ಆಗಬೇಕು ಅಂದರೆ ಪೆಡಗಾಗಿ ಏನಿದೆನೋ English pedagogy, Kannada pedagogy, okay, social pedagogy ಇದೆಲ್ಲದನ್ನು ಕೂಡ ಕವರ್ ಮಾಡಿದರೆ ಸೊ ಅಲ್ಲೇ ನೀವು ಎಷ್ಟು ಸ್ಕೋರ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಓಕೆನಾ? ಸೊ ಇನ್ನು ಜೋಡು ನುಡಿ ಇರ್ಬೋದು, ಅನುಕರಣವ್ಯಯ, ಓಕೆ, ತದ್ದಿತಾಂತ ಕೃದಂತ ಇದನ್ನು ಕೂಡ ನೋಡ್ಕೋಬೇಕು. ಸಂಧಿಗಳ ಮೇಲೆ ಯಾವಾಗಲೂ ಕೂಡ ಒಂದು ಕ್ವಶನ್ ಅರೈಸ್ ಆಗಿರುತ್ತೆ. ಸೊ ಅದಂತೂ ಮಸ್ಟ್ ಆ್ಯಂಡ್ should ನೀವು ಎಲ್ಲ ಸಂಧಿಗಳನ್ನು ಕೂಡ ನೀವು ಕ್ಲೀನಾಗಿ ತಿಳ್ಕೊಬೇಕು, ಯಾವುದ್ರ ಮೇಲೆ ಎಷ್ಟು ಕ್ವಶನ್ ಬರ್ತವೆ ಅಂತ ಹೇಳಿ. ಸದ್ಯಕ್ಕೆ ಸೋಷಿಯಲ್ ಬುಕ್ಸ್ ಅವೈಲೇಬಲ್ ಇದೆ, ಇದು ಕೂಡ ಬರ್ತಾ ಇದ್ದಾವೆ ಬುಕ್ಸು. ಹಾಗಾಗಿ ಇದನ್ನು ಕೂಡ ನೀವು ನೋಡ್ಬೋದು. ಶೈಕ್ಷಣಿಕ ಮನೋವಿಜ್ಞಾನನೂ ಕೂಡ ಆಫ್ಟರ್ 2 days will come. Okay, ಇನ್ನು ಗಣಿತ ಮತ್ತು ವಿಜ್ಞಾನವನ್ನು ಕೂಡ ಬರುತ್ತೆ. ಸೊ ಇಂಗ್ಲೀಷ್ ಪೆಡಗಾಗಿ ಅದು ಇದೆ, ಇಂಗ್ಲೀಷ್ ಪೆಡಗಾಗಿನೂ ಕೂಡ ಬರುತ್ತೆ. ಸೊ ಆದಷ್ಟು ಬೇಗ ನೀವು ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಯಾವ ಬುಕ್ ಬೇಕು ಆ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ ಅಥವಾ ಕಾಲು ಕೂಡ ಮಾಡ್ಬೋದು.